ಹಲೋ ಸ್ನೇಹಿತರ, ಹೇಗಿದ್ದೀರಾ ಸ್ನೇಹಿತರೆ? ಇವತ್ತಿನ ಈ ವಿಡಿಯೋದಲ್ಲಿ ಕಾಂಗ್ರೆಸ್ ಗ್ಯಾರಂಟಿಗಳು ಏನಿದಾವೆ, ಈ 5 ಗ್ಯಾರಂಟಿಗಳು ಏನಾದರೂ ಒಂದು ಲೋಕಸಭಾ ಚುನಾವಣೆ ಆದ ನಂತರ ಸ್ಟಾಪ್ ಮಾಡ್ತಾರ? ಒಂದು ಕಾಂಗ್ರೆಸ್ ಸರ್ಕಾರ ಬರದೇ ಇದ್ರೆ ಇದನ್ನೆಲ್ಲ ಒಂದು ಸ್ಟಾಪ್ ಮಾಡುವಂಥ ಯೋಚನೆ ಸರ್ಕಾರದ್ದು ಇದೆಯಾ? ಇದ್ರ ಬಗ್ಗೆ ಮಾಗಡಿ ಶಾಸಕರಾಗಿರುವಂತಹ ಬಾಲಕೃಷ್ಣರವರು ಇದರ ಬಗ್ಗೆ ಒಂದು ಸ್ಪಷ್ಟವಾದಂಥ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಒಂದು ವಿಡಿಯೋ ಸಿಕ್ಕಾಪಟ್ಟೆ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡ್ತಿತ್ತು. ಇದ್ರ ಬಗ್ಗೆ ಫುಲ್ಲು ಡೀಟೇಲಾಗಿ ಚರ್ಚೆ ಮಾಡಬೇಕು, ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಬೇಕು ಅಂತ ನನಗೊಂದು ಅನ್ನಿಸ್ತು, ಅದಕ್ಕೋಸ್ಕರ ಬಂದಿದ್ದೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ, ಏನಾದರೂ ಡೌಟ್ಸ್ ಇದ್ದರೆ ಇಮಿಡಿಯೇಟ್ಲಿ ಕಮೆಂಟ್ ಮಾಡಿದ್ರೆ ಕೂಡಲೇ ನಿಮಗೆ ಕ್ಲಿಯರ್ ಮಾಡ್ಕೊಡ್ತೀನಿ. ಸ್ನೇಹಿತರೆ, ಎಲ್ರಿಗೂ ಇರುವಂಥ ಒಂದು ಕ್ವಶನ್ ಏನು ಅಂದರೆ, ಮೊನ್ನೆ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಏನು ಅಂದರೆ, ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಮತ ಹಾಕಿದರೆ ಮಾತ್ರ ಒಂದು 5 ಗ್ಯಾರಂಟಿಗಳನ್ನು ಮುಂದುವರಿಸ್ತೀವಿ, ಇಲ್ಲ ಅಂದರೆ ಸ್ಟಾಪ್ ಮಾಡ್ತೀವಿ ಅಂತ ಸ್ಪಷ್ಟವಾದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅರ್ಥ ಆಯ್ತಾ? ಇದಕ್ಕಿಂತ ಮುಂಚೆ ಇನ್ನೊಂದು ಇದೇ ಥರ ಒಂದು ಸ್ಪಷ್ಟನೆ ಬಂದಿತ್ತು ಒಂದು 2-3 ತಿಂಗಳುಗಳ ಹಿಂದೆನೆ. ಬಟ್ ಆದರೆ ಅದು ಅಷ್ಟರ ಮಟ್ಟಿಗೆ ವೈರಲ್ ಆಗಿರಲಿಲ್ಲ ಸ್ನೇಹಿತರೆ. ಆದರೆ ಈ ಒಂದು ಗ್ಯಾರಂಟಿ ಯೋಜನೆಗಳ ಮೇಲೆ ನೀವೇನಾದರೂ ನಂಬಿಕೆ ಇಟ್ಕೊಂಡಿರೋ ದಯವಿಟ್ಟು ಈ ನಂಬಿಕೆಗೆ ಒಂದು ಫುಲ್ ಸ್ಟಾಪ್ ಇಟ್ಬಿಡಿ. ಯಾಕೆ ಅಂದರೆ ಈ ಬಿಟ್ಟಿಯಾಗಿ ಬರೋದು ಏನಿರುತ್ತೆ, ಇದು ಶಾಶ್ವತವಾಗಿ ಬರುತ್ತೆ. ಅವರು ಅಧಿಕಾರದಲ್ಲಿ ಎಲ್ಲಿ ಗಂಟ ಇರ್ತಾರೋ ಅಲ್ಲಿ ಗಂಟನಾದರೂ ಬರುತ್ತಾ ಅನ್ನೋದು ಸಿಕ್ಕಾಪಟ್ಟೆ ಡೌಟ್. ಯಾಕೆ ಅಂದರೆ ಫ್ರೀಯಾಗಿ ಕೊಡೋದು ಅಷ್ಟರ ಮಟ್ಟಿಗೆ ಎಕ್ಸ್ಪೆಕ್ಟ್ ಮಾಡೋದು ಫ್ರೀಯಾಗಿ ಕೊಡೋದನ್ನ ಅದು ಸರಿಯಲ್ಲ ಅಂತ ನನಗನ್ನಿಸ್ತದೆ. ಅರ್ಥ ಆಯ್ತಾ? ನಿಮಗೂ ಅನ್ನಿಸ್ತಿರ್ತದೆ, ಬಟ್ ಈಗಿನ ಒಂದು ಸಿಚುವೇಶನಲ್ಲಿ ನಿಮಗೂ ಸಹ ಅನಿಸಿರುತ್ತೆ. ಅರ್ಥ ಆಯ್ತಾ? ಬಿಟ್ಟಿಯಾಗಿ ಕೊಡೋದು ಬೇಡ, ಬಿಟ್ಟಿಯಾಗಿ ನಮಗೆ ನಾವು ಈಸ್ಕೊಳ್ಳೋದು ಬೇಡ ಅಂತ ನಿಮಗೂ ಸಹ ಇತ್ತೀಚಿನ ದಿನಗಳಲ್ಲಿ ನಿಮಗೂ ಸಹ ಗೊತ್ತಾಗಿರುತ್ತೆ. ದಯವಿಟ್ಟು ನೀವೆಲ್ಲ ಏನಾದರೂ ಒಂದು ಬಿಟ್ಟಿ ಭಾಗ್ಯಗಳು ಏನಿದಾವೆ, ಬಿಟ್ಟಿ ಭಾಗ್ಯಗಳಂತಾನೆ ನಾನು ಕರೆಯೋದು. ಯಾಕೆ ಅಂದರೆ ಒಂದು 5 ಗ್ಯಾರಂಟಿಗಳು ಬಿಟ್ಟಿ ಭಾಗ್ಯಗಳೇ ಅವು. ಅರ್ಥ ಆಯ್ತಾ? ಏನು ಕೆಲಸ ಮಾಡ್ದೇನೆ ಸುಮ್ಮನೆ 2-2 ಸಾವಿರ ರೂಪಾಯಿ ಕೊಡೋದು, ಸುಮ್ಮನೆ ಎಷ್ಟೋ ಜನಕ್ಕೆ ಹಣನೇ ಜಮಾ ಆಗಿಲ್ಲ. ಇನ್ನು ಎಷ್ಟೋ ಜನಕ್ಕೆ ಒಂದೆರಡು ತಿಂಗಳದು 3 ತಿಂಗಳದು ಬಂದಿರುತ್ತೆ, ಇನ್ನು ಎಷ್ಟೋ ಜನಕ್ಕೆ ಒಂದು ತಿಂಗಳದು ಸಹ ಅವ್ರಿಗೆ ಬಂದಿರೋದಿಲ್ಲ. ಅಲ್ದಾಡ್ತಾನೆ ಇರ್ತಾರೆ. ನೇಮ್ ಮಿಸ್ ಮ್ಯಾಚು, ಅದು ಮಿಸ್ ಮ್ಯಾಚು, ಆಳು ಮೂಳು ಕಡ್ಡಿ ಕಸ ಎಲ್ಲ ಕೇಳ್ತಾನೆ ಇರ್ತಾರೆ. ಎಷ್ಟೋ ಜನ ಈ ಗೃಹಲಕ್ಷ್ಮಿ, ಗೃಹಜ್ಯೋತಿ ಒಂದು 5 ಗ್ಯಾರಂಟಿಗಳು ಏನಿದಾವೋ ಇದರಿಂದ ತುಂಬ ಜನ ಬೇಸತ್ತೋಗಿದ್ರು. ಯಾಕೆಂದರೆ ಸೈಬರ್ಗಳಿಗೆ ಅಲಿಯೋದು, ಬ್ಯಾಂಕ್ಗಳಿಗೆ ಅಲಿಯೋದು, ಆಧಾರ್ ಕಾರ್ಡ್ ಹೆಸರೇನಾದರೂ ಮಿಸ್ ಮ್ಯಾಚ್ ಆಗೋದ್ರೆ ಅಲ್ಲೂ ಅಲಿಯೋದು, ಸರ್ವಿಸ್ ಸೆಂಟರ್ಗಳಲ್ಲಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಗಳನ್ನು ಫೇಸ್ ಮಾಡಿದ್ದಾರೆ. ಬಟ್ ಆದರೂ ಹಣ ಕೆಲವೊಬ್ರಿಗೆ, ಎಷ್ಟೋ ಜನಕ್ಕೆ ಒಂದು 70% ಬಂದಿರಬಹುದು, ಇನ್ನು 30% ಬಂದಿಲ್ಲದೇನೂ ಇರಬಹುದು. ಇನ್ನೊಂದು 50% ಅರ್ಧ ಬಂದು ಒಂದು 2 ತಿಂಗಳದು, 3 ತಿಂಗಳದು, 4 ತಿಂಗಳದು ಬಂದು ಮತ್ತೆ ಪೆಂಡಿಂಗ್ ಆಗಿರುವಂಥ ಒಂದು ಸಮಸ್ಯೆಗಳು ಇದೆ. ಮತ್ತು ಇನ್ನು ಕೆಲವರಿಗೆ ಏನು ಸಮಸ್ಯೆ ಅಂದರೆ, ಒಂದು ಡೆತ್ ಆಗಿರೋರು ರೇಷನ್ ಕಾರ್ಡಲ್ಲಿ ಇರೋದ್ರಿಂದ ಅವ್ರಿಗೂ ಸಹ ಹಣ ಹೋಗ್ತಾನೆ ಇದೆ. ಅರ್ಥ ಆಯ್ತಾ?
ಅಂಥವ್ರ ಅಕೌಂಟ್ಗೆ ಒಂದು ಅನ್ನಭಾಗ್ಯ ಯೋಜನೆಯ ಒಂದು ಹಣ ಏನಿದೆ ಅಂಥವ್ರ ಅಕೌಂಟಿಗೆಲ್ಲ ಹೋಗ್ತಿದೆ. ಬಟ್ ಏನೂ ಮಾಡೋದಕ್ಕಾಗ್ತಿಲ್ಲ. ಬಟ್ ಆದರೆ ಈ ಒಂದು ಬಿಟ್ಟಿ ಭಾಗ್ಯಗಳು ಏನಿದಾವೋ ಇದ್ರ ಮೇಲೆ ಜಾಸ್ತಿ ನಂಬಿಕೆನ ಇಡೋದಕ್ಕೆ ಹೋಗಬೇಡಿ. ಯಾವಾಗ ಬೇಕಾದರೂ ಕ್ಲೋಸ್ ಆಗುವಂಥ ಒಂದು ಸಾಧ್ಯತೆಗಳು ಇರುತ್ತೆ, ಅರ್ಥ ಆಯ್ತಾ? ಅವ್ರು 5 ವರ್ಷ ಅಧಿಕಾರದಲ್ಲಿದ್ದರೆ 5 ವರ್ಷನೂ ಕೊಡ್ತಾರೆ ಅನ್ನೋದು ಒಂದು ಅಗ್ರಿಮೆಂಟನ್ನು ಮಾಡ್ಕೊಂಡಿಲ್ಲ, ಅರ್ಥ ಆಯ್ತಾ? ಜಸ್ಟ್ ಮಾಡಿದ್ದಾರೆ, ಬಟ್ ಯಾವಾಗ ಕ್ಲೋಸ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಬಟ್ ಇರೋಷ್ಟು ದಿನ ಕೊಡ್ತಾರೆ, ಇನ್ನು ಮತ್ತೆ ಇನ್ನು ಯಾವಾಗ ಕ್ಲೋಸ್ ಮಾಡ್ತಾರೋ ಗೊತ್ತಿಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಎಷ್ಟೋ ಜನ ಗೃಹಲಕ್ಷ್ಮಿ ಬಂದಿಲ್ಲ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಸುತ್ತೋದಕ್ಕಾಗಲಿ ಅಲಿಯೋದಕ್ಕಾಗಲಿ ಹೋಗ್ಬೇಡ್ರಿ. ಚುನಾವಣೆ ಮುಗಿಯಕಂಡ ವೆಯ್ಟ್ ಮಾಡಿ, ಏನು ಮಾಡ್ತಾರೆ ಅಂತ ಆ ಟೈಮ್ನಲ್ಲಿ ನಿಮ್ಗೆ ಗೊತ್ತಾಗುತ್ತೆ, ಅರ್ಥ ಆಯ್ತಾ? ಈಗ ಯುವನಿಧಿ ಯೋಜನೆಗೆ ಅರ್ಜಿನ ಬಿಟ್ಟಿದ್ದಾರೆ. ಎಷ್ಟೋ ಜನ ಡಿಗ್ರಿ ಮುಗಿಸಿರೋರು ಇರ್ತಾರೆ, ಎಷ್ಟೋ ಜನ ಅರ್ಜಿನೇ ಹಾಕಿಸ್ಕೊಂಡಿಲ್ಲ, ಅರ್ಥ ಆಯ್ತಾ? ಸುಮಾರು ಒಂದು ಯುವನಿಧಿ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಒಂದು ಡೇಟಾ ಮಿಸ್ ಮ್ಯಾಚ್ ಬರೋದು, ಇನ್ನೇನೋ ಒಂದು ಡೇಟಾನೇ ತೊಗೊಳ್ತಿಲ್ಲ, ಒಂದು ಕೆಲವೊಂದು ಪ್ರಾಬ್ಲಮ್ಗಳು ಆಗ್ತಾನೆ ಇದ್ದಾವೆ. ದಯವಿಟ್ಟು ಈ ಒಂದು ಬಿಟ್ಟಿ ಭಾಗ್ಯಗಳು ಅಥವಾ ಕಾಂಗ್ರೆಸ್ ಸರ್ಕಾರದ ಒಂದು 5 ಗ್ಯಾರಂಟಿಗಳು ಏನಿದಾವೋ ಇದ್ರ ಮೇಲೆ ದಯವಿಟ್ಟು ಒಂದು ನಂಬಿಕೆನ ಇಟ್ಕೊಳ್ಬೇಡಿ. ನಿಮ್ಮ ದುಡಿಮೆ ಮೇಲೆ ನಿಮಗೆ ನಂಬಿಕೆ ಇರಬೇಕು, ಅರ್ಥ ಆಯ್ತಾ? ನಿಮ್ಮ ದುಡಿಮೆ ಮೇಲೆ ನೀವು ಬದುಕಿದ್ರೆ ಮಾತ್ರ ಅದನ್ನು ಮಾತ್ರ ನಂಬ್ಕೊಳ್ಳಿ, ಅರ್ಥ ಆಯ್ತಾ? ಇನ್ನೊಬ್ರು ಕೊಡೋದನ್ನು ದಯವಿಟ್ಟು ನಂಬೋದಕ್ಕೆ ಹೋಗಬೇಡಿ. ಎಷ್ಟು ದಿನ ಫ್ರೀಯಾಗಿ ಕೊಡ್ತಾರೆ? ಒಂದು 5 ವರ್ಷ ಕೊಡ್ತಾರಾ? 5 ವರ್ಷ ಕೊಟ್ಟರೆ ತುಂಬ ಸಂತೋಷ. ಅದನ್ನು ಒಳ್ಳೆ ಒಂದು ಅದರಿಂದ ಬಂದಿರುವಂಥ ಒಂದು ಹಣವನ್ನು ಒಳ್ಳೆ ಒಂದು ವಸ್ತುಗಳಿಗೆ, ಒಂದು ಒಳ್ಳೆ ಇನ್ವೆಸ್ಟ್ಮೆಂಟ್ಗಂತ ಯೂಸ್ ಮಾಡ್ಕೊಳ್ಳಿ. ಆ ಹಣನ ಆದಷ್ಟು ವೆಚ್ಚ ಮಾಡೋಕೆ ಸುಮ್ಮನೆ ಖರ್ಚು ವೆಚ್ಚಗಳನ್ನು ಮಾಡೋದಕ್ಕೆ ಹೋಗಬೇಡಿ. ಇಷ್ಟು ಒಂದು ಮೊನ್ನೆ ಒಂದು 3 ದಿನದಿಂದ ಒಂದು ಸುಮಾರು ಒಂದು 4-5 ದಿನ, ಒಂದು ವಾರ ಆಯಿತು, ಸಿಕ್ಕಾಪಟ್ಟೆ ವೈರಲ್ ಆಗ್ತಿತ್ತು. ಇದ್ರ ಬಗ್ಗೆ ಇಷ್ಟು ಒಂದು ಮಾತುಗಳನ್ನು ಹೇಳಬೇಕು ಅಂತ ನನಗನ್ನಿಸ್ತು, ಅದಕ್ಕೋಸ್ಕರ ಹೇಳಿದ್ದೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಓಕೆ ಸೊ ಬಾಯ್. ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ಒಂದು ವಿಚಾರಗಳಿದ್ರೆ ಖಂಡಿತ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ನಮಗೂ ಸಹ ಕೂಡಲೇ ಸಪೋರ್ಟ್ ಮಾಡಿ, ಹಾಗೆ ಲೈಕು ಸಹ ಮಾಡಿ ನಮ್ಮ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ. Okay guys, bye.